ಯಾರೋ ಒಬ್ರು ಕಾಣವರಲ್ಲ ಮನ್ಯಾಗ, ಎಲ್ಲಾರು ಎಲ್ಲಿ ಹೋದ್ರು? ಏನ್ ಎಲ್ಲರೂ ನಾಪತ್ತೆ ಆಗ್ಬಿಟ್ರ? ಕಮಲಮ್ಮ, ಮೀನಾ, ತರುಣ್ ಎಲ್ಲಾರು ಏನ್ ಮಾಡತ್ತೀರಿ?
ಹಾಪ, ಬಂದೆ.
ಏನ್ ಮಾಡ್ತಾರನು, ಎಲ್ಲ ಹೋಗ್ಬೇಕು, ಗಾಡಿ ಬಂದ್ ನಿಂತತಿ. ಇವ್ರು ನೋಡಿದ್ರೆ ಇನ್ನ ಬರ್ಬಾರು.
ಹೇಳಪ್ಪ, ಏನಾಯ್ತು?
ಇಲ್ಲ, ನಿನ್ ಹೆಂಡ್ತಿ, ನಿಮ್ಮ ಅಮ್ಮ ಎಲ್ಲಿದಾರು? ಕಾಣವಾರಲ್ಲ. ಎಲ್ಲ ಗಾಡಿ ಬಂದ್ ನಿಂತಾಗನ ಇವ್ರು ಅರ್ಜೆಂಟ್ ಮಾಡ್ತಾರ. ಮೊದ್ಲೇ ಎಲ್ಲ ತೆಗೆದಿಡು ಅಂತ ಹೇಳಿದ್ರೆ ಮಾತಾ ಕೇಳಂಗಿಲ್ಲ ಅಂತಾರೆ ಇವ್ರು.
ಇಲ್ಲಪ್ಪ, ಎಲ್ಲ ತೆಗೆದಿಟ್ಟಿದ್ದಾರೆ, ಇನ್ನು ಹೋಗೋದಷ್ಟೇ ಇದೆ. ಅಮ್ಮಂಗೆ ಯಾಕೋ ತಲೆ ಸುತ್ತಾ ಇತ್ತು, ಹಾಗಾಗಿ ಮೀನಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ಲಂತ. ನಾನು ಇರಲಿಲ್ಲ ಮನ್ಯಾಗ, ಅದಕ್ಕಾಗಿ ಮೀನಾನ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೋಗಿದ್ಲಂತ. ಅದಕ್ಕೆ ಫೋನ್ ಮಾಡೀನಿ, ಬರತಾರಂತಪ್ಪ.
ಹೌದು, ಸರಿ ಸರಿ ಆಯ್ತು. ಮಧುಗೂ ಮತ್ತೆ ಬಾ ಅಂತ ಹೇಳಿದ್ಮೇಲೆ ಬರತಾಳ ಇಲ್ಲ?
ಅಪ್ಪ, ಮಧುಗೆ ಹೇಳಿದ್ದೆ, ನನಗೆ ಗೊತ್ತಿಲ್ಲಪ್ಪ. ಅಮ್ಮ ಕೇಳಿದ್ರೆ ಮಧು ಬರಲ್ಲ, ಅವಳು ಇಲ್ಲೇ ಇರಲಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ಸುಮ್ಮನೆ ಆಗಿದ್ದೆ ಅಪ್ಪ.
ಇಲ್ಲ, ಹಾಸ್ಟೆಲ್ದಾಗ ಫೋನ್ ಮಾಡಿಲ್ಲ, ಹೇಳಿದ್ನಿ, ಅವರು ಹ್ಞೂ ಅಂತ ಹೇಳಿದ್ರು. ಆ, ಬರ್ತಾ ತಗೋ ಇವಾಗ ಮೊದಲು ಅಷ್ಟ್ರು ಸೇರಿ ಹೋದ್ರಾಯ್ತು.
ಅಪ್ಪ, ಗೀತಾನು ಅಲ್ಲೇ ಇವಾಗ ಒಂದೆರಡು ದಿನ ಕರ್ಕೊಂಡು ಬರಲ್ಲ ಅಂದರೆ ಮನೆಯೆಲ್ಲ ಸೆಟ್ ಮಾಡ್ಬೇಕಲ್ವಾ, ಹಾಗಾಗಿ ಬಾ ಅಂತ ಹೇಳಪ್ಪ.
ಈ ಆಕೆ ಮಾಡ್ತಾ ಬಂದ ತನ್ನ ಕೆಲಸ ತನಗ ಮಾಡ್ಕೊಳಕ್ಕಾಗಲ್ಲ ಹುಡುಗಿಗೆ, ಇನ್ನೇನ್ ಬಂದ್ ಮಾಡ್ತಾಳ ಮನ್ಯಾಗಿಂದೆಲ್ಲ.
ಇಲ್ಲ ಅಪ್ಪ, ಆ, ಮಾಡ್ತಾಳೆ ಎಲ್ಲ. ಆ, ನೀವು ಬಾ ಕರ್ಕೊಂಡು ಬಾ ಅಂದ್ರೆ ಕರ್ಕೊಂಡು ಬರ್ತೀನಿ, ಸ್ವಲ್ಪ ಮೀನಾಗೂ ಹೆಲ್ಪ್ ಆಗುತ್ತೆ ಅಂತ.
ನಿಮ್ಮಮ್ಮನ ಕೇಳು, ನಿಮ್ಮಮ್ಮ ಕರ್ಕೊಂಡ್ ಬಾ ಅಂದ್ರೆ ಕರ್ಕೊಂಡ್ ಬಾ, ಇಲ್ಲ ಅಂದ್ರೆ ಇಲ್ಲ.
ಸರಿ ಆಯ್ತಪ್ಪ, ಅಮ್ಮನ ಕೇಳ್ತೀನಿ. ಅಮ್ಮ ಕರ್ಕೊಂಬ ಅಂದರೆ ಕರ್ಕೊಂಡು ಬರ್ತೀನಿ, ಇಲ್ಲ ಅಂದರೆ ಇಲ್ಲಪ್ಪ. ಎಷ್ಟು ಗಂಟೆಗಪ್ಪ ಹೋಗೋದು?
ಆಯ್ತು, ಇನ್ನೇನು ಅವ್ರು ಬಂದ್ರ ಅಂದ್ರೆ ಅರ್ಧ ಗಂಟೆದಾಗ ಆ, ಎಲ್ಲ ಕಿಲಿದು ಹಾಕೊಂಡು ಹೋಗೇ ಬಿಡ್ತು ನೋಡು. ಬರ್ದಾದ್ರೆ ಕಿ ಜಲ್ದಿ ಬಾ ಅಂತ ಹೇಳಂಗ.
ಸರಿ ಆಯ್ತು ಅಪ್ಪ, thanks ಅಪ್ಪ, ಬಾ ಅಂತ ಹೇಳ್ತೀನಿ. ಅಪ್ಪ ಅಂತೂ ಒಪ್ಕೊಂಡ್ರು. ಅಮ್ಮನ ಹೇಗಾದರೂ ಮಾಡಿ ಒಪ್ಪಿಸಿ ಗೀತನ ಕರ್ಕೊಂಡು ಹೋಗ್ಬೇಕು ನಮ್ಮ ಜೊತೆಗೆ. ಅವಳು ಕೂಡ ನಮ್ಮ ಮನೆ ನೋಡಲಿ, ಅಲ್ಲಿ ವೆದರ್ ಕೂಡ ನೋಡಲಿ ಅಂತ.
ಹ್ಞೂ, ನೀನು ಜಲ್ದಿ ಜಲ್ದಿ ಎಲ್ಲ ರೆಡಿ ಆಗಂಗಾರ ಹೋಗ್ಬಿಡನ್ರಿ. ಅರ್ಧ ಗಂಟೆದಾಗ ಏನೇನ್ ಕೆಲಸ ಅದ ನೋಡಿ ಎಲ್ಲ ಮುಗಿಸ್ಕೊಂಡ್ಬಿಡು. ಹಿಂದಾಗಡೆ ಅದಾಯ್ತು ಇದಾಯ್ತು ಅಂತ ಅನ್ನಕ್ ಹೋಗ್ಬೇಡ ಮತ್ತೆ.
ಸರಿ ಅಪ್ಪ.
ಏನ್ ಹುಡುಗರು ಏನು, ಜಲ್ದಿ ಜಲ್ದಿ ಮಾಡ್ಕೋರಿ ಅಂದ್ರ ಬರೀ ತಡಾನ ಮಾಡ್ತಾರ. ಇವ್ರು ನೋಡ್ರಿ ದವಾಖಾನೆ ಹೋಗ್ಯಾರಂತ ಒಂದು ಮಾತು ಹೇಳಿಲ್ಲ ಬಿಟ್ಟಿಲ್ಲ ನನಗ. ನಾ ಇಲ್ಲಿ ನಮ್ಮ ಫ್ರೆಂಡ್ ಮನಿ ಹೇಳಿ ಬರಕ್ ಹೋಗಿನ, ಇವ್ರು ಅಷ್ಟೊತ್ತಿಗೆ ಹೋಗ್ಯಾರ ನೋಡು. ಈ ಕಮಲಮ್ಮಗೆ ಏನಾಯ್ತು? ಊರ್ಗ್ ಹೋಗೋ ಟೈಮ್ದಾಗ ತಲೆ ಸುತ್ತದು, ಏನ್ ಬಿ ಪಿ ಅದು ಜಾಸ್ತಿ ಆಗಿತ್ತು ಅಲ್ಲಿ ಹೋಗುದಂತ ಹೇಳಿ. ಯಾಕ, ಏನಾತ ಕಮಲಮ್ಮ? ಏನೋ ದವಾಖಾನಿಗೆ ಹೋಗಿದ್ರಿ ಅಂತಲ್ಲ, ಏನಾಯ್ತು?
ಯಾಕಿಲ್ರಿ, ಬರೀ ಒಂದ್ ಸ್ವಲ್ಪ ತಲೆ ಭಾಳ ಹೊಸಾದಿತ್ತು ನನಗರ, ಸಾಕಾಗ್ಬಿಟ್ಟೈತಿ ತಲೆನೋವಿಗೆ. ಏನ್ ಮಾಡ್ಬೇಕಂತ ಗೊತ್ತಲ್ಲ. ನಿಮಗ್ ಹೇಳ್ಬೇಕನ್ನಿ, ನೀವು ನೋಡ್ರಿ ಹೊರಗೆ ಹೋಗಿದ್ದೀರಲ್ಲ, ಆ, ಅಣ್ಣ ಹೇಳಿ ಬರ್ತಾರಂತ ಹೇಳಿ. ಅದಕ್ಕಾಗಿ ಎಲ್ಲಿ ಬಿಡು, ಮೀನಾನ್ ಕರ್ಕೊಂಡು ಹೋದ್ರ ಇಲ್ಲೇ ಪಕ್ಕದಲ್ಲೇ ಐತಲ್ಲ ಅಂತ ಹೇಳಿ ಮೀನಾನ್ ಕರ್ಕೊಂಡು ಹೋಗಿ ಬನ್ರಿ. ಹೌದು ಮಾವ, ಇಲ್ಲೇ ಐತಲ್ಲ, ಅದಕ್ಕೆ ನಾನು ಇರ್ಲಿ ಬಿಡ ಅಂತೇಳಿ ಹೋದ್ನಿ ಮಾವ. ಅವ್ರನ್ನ ನೋಡಿನಿ, ಅವರು ರೂಮಲ್ಲಿದ್ರು, ಅದಕ್ಕೆ ಅವ್ರು ಹೇಳಿ ಹೋಗಿದ್ದು ಮಾವ. ಅದಕ್ಕಾಗಿ ಆ, ಕೇಳಿದ್ದು ಏನಾಗೈತ್ರಿ ಅಂತ ಹೇಳಿ, ಬಿ ಪಿ ಸ್ವಲ್ಪ ಜಾಸ್ತಿ ಆಗೈತೆ ಅಂತ ಹೇಳಿರು ಮಾಮ.
ಯಾಕ ಕಮಲಮ್ಮ, ಯಾಕೆ ಬಿ ಪಿ ಜಾಸ್ತಿ ಮಾಡ್ಕೊಂಡು ಏನಂತ ಯೋಚನೆ ಮಾಡತ್ತಿದ್ದಿ ನೀನು? ಹಿಂಗಾತಂತ ಏನ್ ನಿನಗ ಯೋಚನೆ ಆಗಿ ಬಿ ಪಿ ಜಾಸ್ತಿ ಆಗೈತಲ್ಲ ಮತ್ತ?
ಹಂಗೇನಿಲ್ರಿ, ಆ, ಏನ್ ಚಿಂತೆ ಇಲ್ಲ. ನಮ್ಮೂರಿಗೆ ಹೋಗೋದಂದ್ರೆ ನಮಗೂ ಖುಷಿನ ಅಲ್ಲ. ಆ, ಅಲ್ಲಿರೋದಕ್ಕಿಂತ ಇಲ್ಲಿ ಇರೋದಕ್ಕಿಂತ ನಮಗೆ ಅಲ್ಲೇ ಇಷ್ಟ. ಆ, ಆದ್ರೆ ಹಿಂಗಾಯ್ತಲ್ಲ ನನ್ನ ಮಗದ್, ನನಗೆ ಒಂದ ಚಿಂತೆ. ಏನು ಒಂದ್ ಎರಡು ವರ್ಷ ಆಗಂದ್ರೆ ಅವ್ರು ಸರ್ ಹೇಳಿದಾರಲ್ಲ, ಅವ್ರ ಬಾಸ, ಸರಿ ಹೋಗದ್ ಬಿಡ ಅಂತೇಳಿ. ಆಯ್ತು ಬಿಡ್ರಿ, ಮತ್ತೆ ಎರಡು ವರ್ಷ ಆಗ ಮತ್ತೆ ಸರಿ ಹೋದ್ರೆ ಸಾಕು ನಮಗೆ. ನಮ್ಮ ಮಗ ಜೀವನ ಚಲೋ ಇರ್ಬೇಕಲ್ಲ, ನಮ್ಮ ಮಗ ಮತ್ತು ನಮ್ಮ ಸೊಸಿನೂ ಚಲೋ ಇರ್ಬೇಕಲ್ಲ. ಅವ್ರು ಬಂದು ಹಳ್ಳ್ಯಾಗ ಜೀವನ ಮಾಡೋದಕ್ಕೆ ಆಗೋದಿಲ್ಲ.
ಹೌದ್ ಬಿಡು, ಅದು ಕರುಣನ ಐತಿ. ತರುಣ್ ಏನ್ ಗೀತಾ ಕರ್ಕೊಂಡ್ ಬರ್ತಾನ ಅನ್ನತ್ತಿದ್ ನೋಡು, ಏನ್ ಕೇಳ್ತೀಯೋ ನೋಡು. ಆಕಿನೂ ಸ್ವಲ್ಪ ಮೀನಾಕ್ ಹೆಲ್ಪ್ ಮಾಡ್ತಾಳು. ಕರ್ಕೊಂಡ್ ಬರ್ಲಿಲ್ಲ ಅಂತ ಕೇಳತ್ತಿದ್ದ ನೋಡಿ, ಏನ್ ಮಾಡ್ತೀಯಂತೆ. ನೀನ್ ಬಾ ಅಂದ್ರ ಕರ್ಕೊಂಡ್ ಬರ್ತಾನಂತ, ಇಲ್ಲಾಂದ್ರ ಇಲ್ಲ. ಆಕಿಗೆ ಏನಿದ್ರು ಹೇಳಿದ್ರೆ ಅರ್ಧ ಗಂಟೆದಾಗ ಹೇಳ ಅಂತ ಹೇಳಿದ್ ನಾನು.
ಅಯ್ಯ, ಅದೇ ಮಾಡಕ್ರಿ ಹುಡುಗಿ, ಬ್ಯಾ ಬಿಡ್ರಿ. ಏನ್ ಬರ್ತದ ಹುಡುಗಿಗೆ? ಸುಮ್ಮ ಕರ್ಕೊಂಡು ಹೋಗೋದ ಹಿಂಬಾಲೆ, ಬೇಡ ಬಿಡ್ರಿ.
ಅಮ್ಮ ಬರ್ತಾಳೆ ಬಿಡಮ್ಮ, ಸ್ವಲ್ಪ ಮೀನಾಗೂ ಹೆಲ್ಪ್ ಆಗುತ್ತೆ ಬಂದರೆ.
ಹೌದು ಬಿಡ್ರಿ ಅತ್ತಿ, ಬರ್ಲಿ. ಚಲೋ ಮಾತಾಡ್ತಾಳ ಪಾಪ ಗೀತಾ. ನನ್ನ ಜೊತೆ ಚಂದ ಹೊಂದ್ಕೊಂಡಾಳು ಅಲ್ಲಿ ಊರಿಗೆ ಹೋದಾಗ. ಆ, ಬರ್ಲಿ ಬಿಡ್ರಿ ಅತ್ತಿ, ನನಗೂ ಸ್ವಲ್ಪ ಟೈಮ್ ಪಾಸ್ ಆಗ್ತತ್ರಿ. ನೀ ಬಾ ಅಂದ್ರೆ ಬಾ, ಬರ್ಲಿ ಬಿಡಿ ಹಂಗಾರ. ಹ್ಞೂ, ಹೇಳ್ತಾರ ಆಕಿಗೆ ಬಾ ಅಂತ ಹೇಳಿ, ಜಲ್ದಿ ಬಾ ಅಂತ ಹೇಳಂಗಾರ. ಇನ್ನು ಅರ್ಧ ಗಂಟೆದಾಗ ಹೋಗ್ಬೇಕಂತ ಹೇಳು. ನಮ್ದೆಲ್ಲ ರೆಡಿ ಆಗೈತಿ, ಎಲ್ಲ ಆಗೈತಿ, ಇನ್ನೇನು ಹೋಗೋದಷ್ಟೇ.
ಸರಿ ಅಮ್ಮ, ಹೇಳ್ತೀನಿ. ಫೋನ್ ಮಾಡಿ ಹೇಳ್ತೀನಿ. ಇನ್ನು ಅರ್ಧ ಗಂಟೆಲಿ ಜಲ್ದಿ ರೆಡಿ ಬಾ ಅಂತ ಹೇಳಿ, ಮನೇಲಿ ಹೇಳಿ ಬಾ ಅಂತ ಹೇಳ್ತೀನಿ. ಒಂದು ವಾರ ಇದ್ದು ಹೋಗುಂತೆ ಅಂತ ಹೇಳ ಅಮ್ಮ.
ಹ್ಞೂ, ಮನ್ಯಾಗಿನ ಎಲ್ಲ ಸಾಮಾನೆಲ್ಲ ಜೋಡ್ಸೋ ಮಟ ಇದ್ದ ಆಮೇಲೆ ಹೋಗ್ತಾತು. ಒಂದ್ ಎರಡು ದಿನ ಇದ್ದ ಅಲ್ಲೆಲ್ಲ ಊರೆಲ್ಲ ನೋಡಿ ಆಮೇಲೆ ಹೋಗೋಳಕಂತ.
ಸರಿ ಸರಿ ಆಯಿತು ಅಮ್ಮ, ಹೇಳ್ತೀನಿ.
ಅತ್ತಿ, ಇವಾಗ ನೀವು ಗುಳಿಗೆದು ಹಾಕೋರಿ. ನಾನು ಸ್ವಲ್ಪ ಅವೆಲ್ಲ ಸಾಮಾನು ಮುಸುರಿ ತಿಕ್ಕಿಟ್ಟು ಬಿಡ್ತೇನೆ ರೀ, ಮತ್ತು ಅವು ಹಂಗೆ ಉಳಿತಾವು. ಮಾಮಾರಿ, ನಿಮ್ಗೇನ ಚಾದು ಮಾಡ್ಕೊಳ್ಳೇನ್ರಿ?
ಗಾಡಿ ಬಾಯಿ ಏನ್ ಹೋಗೋ ಟೈಮ್ದಾಗ ಏನ್ ಚಾ ಕುಡಿಬೇಕಂತ ಅನ್ಸಾತಿಲ್ಲ ನೋಡು. ಅಲ್ಲಿ ಮುಂದೆ ಎಲ್ಲಾರ ತಗೊಂಡ ಕುಡ್ದ್ರಾಯ್ತು. ಆ, ಈಗ ಏನೈತಿ ನೀನ್ ಮಾಡ್ಕೋ ಬಡ ಬಡ, ಮತ್ತ ಗಾಡಿ ಬಂದ್ ನಿಂತು ಬಿಟ್ಟತಿ. ನಾ ಬರೋ ಮಟ ಅಷ್ಟ ನೋಡು, ಇಲ್ಲ ಅಂದ್ರ ಹೋಗಿ ಬಿಡುದು. ಇವಾಗ ಅರ್ಬಿ ಅದೆಲ್ಲ ಪ್ಯಾಕ್ ಮಾಡ್ಕೊಂಡಿಲ್ಲ ಮತ್ತ?
ಪ್ರತಿಯೊಂದು ಅರ್ಬಿನೂ ಪ್ಯಾಕ್ ಮಾಡ್ಕೊಂಡೇನ್ರಿ. ನಿಮ್ಮೂನು ಮಾಡೇನ್ರಿ, ಅತ್ತಿರೋನು ಮಾಡೇನ್ರಿ, ಅವರೂ ಮಾಡೇನ್ರಿ, ನಾನು ಮಾಡ್ಕೊಂಡೇನ್ರಿ, ಮಧುನೂ ಇದ್ದಿದ್ದು ಎಲ್ಲ ಮಾಡಿಟ್ಟೇನ್ರಿ ಮಾಮಾರಿ. ಮತ್ತು ಮಧು ಬರೋದಿಲ್ರಿ ಮಾಮಾರಿ?
ಹ್ಞೂ, ನಿಮ್ಮ ಅತ್ತಿ ಬ್ಯಾಡ ಅಂದಿದ್ಲು, ಮತ್ ನಾನ ಇರ್ಲಿ ಬಿಡು, ಹೋಗುವಾಗ ಹೊಕ್ಕೋಲ್ಲ, ಆಕಿನೂ ಕರ್ಕೊಂಡು ಹೋದ್ರಾಯ್ತಂತ ಆಕಿಗೂ ಹೇಳಿದ್ ನೋಡು. ಮತ್ತ ನಿಮ್ಮ ವರ್ಗದ ಹೇಳು, ಅಲ್ಲಿ ಹೋದ್ಮ್ಯಾಲ ಬಾ ಅಂತ ಹೇಳಿ ಒಂದ್ಸರಿ.
ಹಾಂ ರೀ ಮಾಮಾರಿ, ಅಲ್ಲಿ ಹೋಗಿ ನಾವೆಲ್ಲ ಜೋಡಿಸಿದ ಆದ್ಮ್ಯಾಲ ಹೇಳ್ತೇನೆ ರೀ ಬರ್ರಿ ಅಂತೇಳಿ. ಅವ್ರಿಗೆ ಫೋನ್ ಮಾಡಿ ಹೇಳ್ತೇನೆ ರೀ, ಬರ್ರಿ ನೀವು ಒಂದ್ಸರಿ ನೋಡ್ಕೊಂಡು ಹೋಗಂತ್ರ ಅಂತೇಳಿ. ಹೌದು ಮೀನಾ, ಏ ನನಗೂ ಹೇಳಕ್ಕೆ ನೆನಪಾಗಿಲ್ಲ ನೋಡಿ. ನಿಮ್ಮ ಅಮ್ಮಾಗ ಫೋನ್ ಮಾಡ್ಬೇಕಾದ್ರೆ ನಾನೇ ಹೇಳಂದ್ರೆ ಹೇಳ್ತೇನೆ ತಗೋ, ಬಂದು ಹೋಗ್ರಿ ಅಂತ ಹೇಳಿ. ನೀನು ಹೇಳು, ನಾನು ಹೇಳ್ತೇನೆ. ಸರಿ ಆಯ್ತು ಅತ್ತಿ. ಮೀನಾ, ಬಾಬಾ ಇಲ್ಲ ಒಂದಿಟ್ಟು. ಹಾಂ, ಹೇಳ್ರಿ ಅತ್ತಿ.
ಯಾರೋ ಬಂದ್ರ ನೋಡು, ಕದಾ ಸೌಂಡ್ ಆಗತೈತಿ, ಯಾರು ನೋಡೋಗು, ಬೆಲ್ ಬರ್ಸತಾರ.
ಮಾಮಾರಿ, ನೋಡ್ತೇನೆ ರೀ. ಹಾಯ್ ಅತ್ತಿಗೆ, how are you? ಹೇಗಿದ್ದೀರಾ? ನೀನಾ ಮಧು? ಎಲ್ಲ ಫೋನ್ ಮಾಡಿ ಹೇಳೇ ಇಲ್ಲಲ್ಲ ನನಗೆ ಒಂದು ಮಾತು ನೀನು ಬರ್ತೀನಿ ಅಂತ ಹೇಳಿ. ಇಲ್ಲ ಅದಕ್ಕೆ, ಅದು ಅಪ್ಪ ಫೋನ್ ಮಾಡಿದ ತಕ್ಷಣ ಅರ್ಜೆಂಟಾಗಿ ಬಾ ಅಂತ ಹೇಳಿದ್ರು. ಸರ್ಗೆ ಎಲ್ಲ ಫೋನ್ ಮಾಡಿ ಹೇಳಿದ್ರಂತೆ, ಅದಕ್ಕಾಗಿ ಸರ್ ಕಳಿಸಿದ್ರು. ಹಾಗಾಗಿ ಹಾಗೆ ಬಂದ್ಬಿಟ್ಟೆ ಅತ್ತಿಗೆ. ಏನು ಅನ್ಕೋಬೇಡಿ, ಓಕೆ? ಏನು ಅನ್ಕೊಳ್ಳೋದೇನು, ನಿಮ್ಮ ಮನೆಗೆ ನೀನು ಬಂದಿದ್ದಿ, <laughs> ಏನು ಅನ್ಕೊಳ್ಳೋದ ಏನೈತಿ? ಬಾ ಬಾ, ಒಳಗೆ ಬಾ. ಅಪ್ಪ ಅಮ್ಮ ಹೇಗಿದ್ದೀರಾ? ಎಲ್ಲರೂ ಆರಾಮದೇರಿ? ಹ್ಞೂ, ನಾವು ಆರಾಮದ ನೋಡವ. ನೀ ಹೆಂಗದೀವ ಮಧು? ಭಾಳ ದಿನ ಆತನ್ಸಾತ್ ನೋಡುವ ನಿನ್ನ ಜೊತೆಗ ನೋಡಕ್ ಬರ್ಬೇಕು ಅನ್ಕೊಂಡು ಸಡನ್ ಆಗಿ ಇದೊಂದಾಯ್ತು, ಅದಕ್ಕಾಗಿ ನಮಗೂ ಬರಾಕ ಆಗ್ಲಿಲ್ಲ. ಆ, ನೀ ಆರಾಮದಿಯಲ್ಲವ? ಹ್ಞೂ ಅಮ್ಮ, ನಾನು ಆರಾಮದೇನಿ, ಚಲೋನೇ ಇದ್ದೀನಿ. ಭಾಳ ಚಲೋ ಐತಮ್ಮ ಹಾಸ್ಟೆಲು. ಎಲ್ಲರೂ ಚಂದ ಫ್ರೆಂಡ್ಸ್ ಅದಾರು, ಚಲೋ ತಗ ಎಲ್ಲ ಹೇಳ್ಕೊಡ್ತಾರೆ. ಸ್ಟಡೀಸ್ ಎಲ್ಲ ಭಾಳ ಚಲೋ ನಡೆಯತೈತಮ್ಮ.
ನೀವು ಆರಾಮಿದ್ರೆ ಅಷ್ಟೇ ಸಾಕಿವ. ಚಂದಾಗಿ ಸ್ಟಡಿ ಮಾಡು, ಒಂದ್ ಒಳ್ಳೆ ಆ, ಏನಾರ ಒಂದು ಡಾಕ್ಟರ್ ಆಗ್ಬೇಕು, ಈ ರೀತಿ ಆಗ್ಬೇಕು ಅನ್ನೋ ಒಂದು ನಿನ್ನ ಗೋಲ್ ಇರ್ಬೇಕು. ಅದನ್ನ ನೀನು ಹೋಗಿ ಮಾಡ್ಕೋಬೇಕು.
ಈ ರೀತಿ ನೀನ್ ಮಾಡ್ಕೊಂಡ್ರೆ ನಮಗೂ ಒಂದು ಹೆಮ್ಮೆ ಬರ್ತತಿ. ಆ, ನಿಮ್ಮಣ್ಣ ನೋಡಿ ಇವಾಗ ದೊಡ್ಡ ಮ್ಯಾನೇಜರ್ ಆಗಿದ್ದ, ನಮಗೆ ಎಷ್ಟು ಹೆಮ್ಮೆ ಇತ್ತು, ಎಲ್ಲರ ಮುಂದೆ ಹೇಳ್ಕೊತಿದ್ವಿ. ಆದ್ರೆ ಇವಾಗ ಈ ರೀತಿ ಆಯ್ತು. ಅದೇ ನೀನ್ ಡಾಕ್ಟರ್ ಆದ್ರೆ ಯಾವತ್ತಿಗೂ ಆ ರೀತಿ ಆಗಲ್ಲ. ಅದಕ್ಕಾಗ ನೀನ್ ಮಾತ್ರ ಡಾಕ್ಟರ್ನ ಆಗಕ್ಕೆ ಟ್ರೈ ಮಾಡಿ ಮಧು.
ಅಯ್ಯಪ್ಪ, ನನಗೂ ಅದೇ ಆಸೆ ಇದೆ. ಅದಕ್ಕಾಗಿ ಅಪ್ಪ ನಾನು ಸೈನ್ಸ್ ಮಾಡ್ತಾ ಇರೋದು. ಸೈನ್ಸ್ ಮಾಡಿ ನೆಕ್ಸ್ಟು ಏನೇನು ಅದು ಮಾಡಬೇಕು ಅದೆಲ್ಲ ನಾನು ಆ, ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗ್ತೀನಪ್ಪ. ಆದರೆ ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಗೊತ್ತಿಲ್ಲ. ಗೌರ್ಮೆಂಟ್ ಸೀಟ್ ಸಿಗೋ ರೀತಿ ನಾನು ಮಾಡ್ಕೋತೀನಪ್ಪ.
ಸರಿ ಅಮ್ಮ, ನಿನ್ನಂತ ಮಗಳು ನಮ್ಗೆ ಸಿಕ್ಕಿರೋದು ದೊಡ್ಡ ಪುಣ್ಯನೇ ಅನ್ಬೋದು.
ಹಾಯ್ ಮಧು, ಯಾವಾಗ ಬಂದೆ?
ಇವಾಗ ಬಂದೆನಾ? ನೀನು ಎಲ್ಲೋಗಿದ್ದೆ? ಇರಲೇ ಇಲ್ಲ. ಆರಾಮಿದ್ಯಾ?
ನಾನು ಸೂಪರ್, ನಾನು ಆರಾಮಿದ್ದೀನಿ, ನೀನು?
ಹಾಯ್ ಮಧು, ಹೇಗಿದೆಯಾ? ಹಾಯ್ ಗೀತಾಕ್ಕ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೇನಿಲ್ಲಿ? ನಾವು ಊರಿಗೆ ಹೋಗ್ತಾ ಇದ್ದೀವಿ, ನೀವು ಬರ್ತಾ ಇದ್ದೀರಾ ನಮ್ಮ ಜೊತೆಗೆ? ಹೌದು, ನಾನು ಬರ್ತಾ ಇದ್ದೀನಿ. ಅದಕ್ಕೆ ತರುಣ್ ಫೋನ್ ಮಾಡ್ದ, ಅದಕ್ಕೆ ಬಂದೆ. ಅಂಕಲ್ ಆಂಟಿ ಹೇಗಿದ್ದೀರಾ? ಮೀನಾ ಅವರೇ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹೋಗಿದ್ದಾರೆ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ? ಹ್ಞೂ ಹ್ಞೂ ನಾವು ಆರಾಮದವ. ಮನೆ ಹೇಗಿದ್ದೀ? ನಾವು ಆರಾಮಿದ್ದೀವಿ ಆಂಟಿ. ಆ, ನಾನು ಆರಾಮಿದ್ದೀನಿ ಮೀನಾ. ಅಂಕಲ್ ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ತಾನೇ?
ನನಗೇನಾಗಿದೆ, ಗಟ್ಮುಟ್ಟಾಗಿ ಕಲ್ತಾರ ನಿಂತಿಲ್ವಾ ಗೀತಾ ಇಲ್ಲಿ?
ಹಾಂ ಅಂಕಲ್. ಎಷ್ಟು ಗಂಟೆಗೆ ಅಂಕಲ್ ಹೋಗೋದು?
ನೀನ್ ಬರ್ಲಿ ಅಂತಾನೆ ಕಾಯ್ತಾ ಇದ್ವಿ. ಎಲ್ರೂ ಬಂದಾಯ್ತಲ್ಲ, ನಡೀರಿ ಇವಾಗ ಗಾಡಿ ಹತ್ತಿ ಹೋಗೋಣ.
ಸರಿ ಆಯ್ತಪ್ಪ, ನಡೀರಿ ಹಂಗಾರ. ಗಾಡಿಯಲ್ಲಿ ನಿಂತತ್ರ ಯಾರು ಕುಂತು ಬಿಡೋಣ, ಹೋಗ್ಬಿಡೋಣ ನಡೀರಿ.
ಮಾವ ಅವರೇ, ಇದೇನಾ ನಿಮ್ಮ ಮನೆ?
ಹೌದು ನೋಡು ಮೀನಾ, ಇದೇ ನಮ್ಮ ಮನೆ.
ಹೇಗಿದೆ ಮೀನಾ ಮನೆ? ಒಳಗಡೆ ಇನ್ನೂ ನೋಡಬೇಕು ನೀನು ಹೇಗಿದೆಯಾ ಅಂತ ಹೇಳಿ. ಏನು ಮಾಡೋದು ನೋಡು, ನಾವು ಇದೇ ನಮ್ಮ ಹಳ್ಳಿಲಿರೋ ಒಂದು ದೊಡ್ಡ ಮನೆ ನೋಡಮ್ಮ. ಇದೇ ಇದಕ್ಕಿಂತ ಇವಾಗ ಇಲ್ಲೆಲ್ಲ ದೊಡ್ಡ ದೊಡ್ಡ ಮನೆಗಳಾಗಿದೆ. ಆದರೆ ನಮ್ಮದು ಫಸ್ಟ್ ಇಲ್ಲಿ ದೊಡ್ಡ ಮನೆ ಇರೋದು. ಆದರೆ ಇವಾಗ ಇವಾಗೆಲ್ಲ ಇಲ್ಲಿ ದೊಡ್ಡ ಮನೆಗಳಾಗಿದ್ದೀವಿ, ಇಲ್ಲ ಅಂತ ನಾವು ಹೇಳಲ್ಲ. ಆಂಟಿ, ಇದಾ ನಿಮ್ಮ ಮನೆ? ಹೇಗಿದೆ ಆಂಟಿ ಇದು? ತರುಣ್, ಮನೆ ಹೇಗಿದೆಯಲ್ಲ ಇದು? ನಾನೇನೋ ಹೇಗೋ ಅನ್ಕೊಂಡೆ ಅರಮನೆ ಏನೋ ಅಂತ ಹೇಳಿ. ಈಗ ನೋಡಿದ್ರೆ ಈ ರೀತಿ ಇದೆ. ಯಾವ ರೀತಿ ಇದೆ? ಚೆನ್ನಾಗಿದೆ ಅಲ್ಲ? ಅಲ್ಲ, ಮತ್ತೆ ಮನೆ ಅಂದ್ರೆ ಹಳ್ಳ್ಯಾಗ ಹಿಂಗೆ ಇರ್ತಾವ, ಮತ್ತೆ ಹೆಂಗಿರ್ತಾವ ಅನ್ಕೊಂಡು? ಏನು ಸಿಟಿಯಾಗಿಂದ ಇತ್ತಲ್ಲ ಹಂಗಿರ್ತಾವ ಅನ್ಕೊಂಡು? ಹಳ್ಳ್ಯಾಗಿನ ಮನೆಗಳೇ ಹಿಂಗೆ ಇರ್ತಾವ. ಒಳಗೆ ಹೋಗಿ ನೋಡು, ನಿನಗೆ ಗೊತ್ತಾಕಿರ್ತದೆ ಹೆಂಗಿರ್ತಾವ ಅಂತ ಹೇಳಿ. ಇಲ್ಲಿ ನಿನಗೆ ಆಜು ಬಾಜು ಮನೆಗಳು ಇರಾಕಿಲ್ಲ, ಹಿಂಗೆ ಇಟಿ ಇಟಿ ಇಟ ಗುಡಿಸ್ಲಿದ್ದು. ಇದ ನಮ್ದ ಮನೆ ದೊಡ್ಡದು. ಈಗ ನೋಡಲ್ಲ ಎಂತೆಂಥ ಮನೆಗಳಾಗ್ಯಾವ ಅಂತ ಹೇಳಿ. ಹೌದಾ ಆಂಟಿ? ನಮ್ಮ ಸೈಡ್ ನಾನು ಇಂಥ ಮನೆಗಳೇನು ನೋಡಿಲ್ಲ ಬಿಡ ಆಂಟಿ.
ಹೌದಮ್ಮ, ನೀವು ಎಲ್ಲ ಸಿಟಿಯಾಗ ಹುಟ್ಟಿ ಸಿಟಿಯಾಗ ಬೆಳೆದವ್ರ, ನೀವು ಇಂಥ ಮನೆಗಳೆಲ್ಲ ನೋಡ್ತೀರಿ. ಈಗ ನೋಡುವಂತೆ ಬಾ.
ಹೌದು ಗೀತಾ, ಇದೇ ನಮ್ಮ ಮನೆ. ಏನು ಮಾಡೋದು, ಯಾವಾಗ ಯಾವ ರೀತಿ ಇರುತ್ತೋ ಆ ರೀತಿ ಹೋಗಲೇಬೇಕು. ಟೈಮ್.
ಅಪ್ಪ, ಇದು ನಮ್ಮ ಮನೆನಾ? ಅಪ್ಪ, ಅದೇ ಮನೆ ಚೆನ್ನಾಗಿತ್ತು, ಇಲ್ಲಿ ಯಾಕಪ್ಪ ಕರ್ಕೊಂಬಂದ್ರಿ?
ನೋಡು ಮಗಳೇ ಮಧು, ಯಾವಾಗ್ಲೂ ಒಂದೇ ರೀತಿ ಇರಲ್ಲ ನಮ್ಮ ಜೀವನ. ಒಂದೊಂದ್ ರೀತಿ ಒಂದೊಂದ್ ತರ ಹೋಗುತ್ತೆ. ನಾವು ಅದಕ್ಕೆ ತಕ್ಕಂಗೆ ಹೋಗ್ಬೇಕು. ಅದನ್ನ ಬಿಟ್ಟು ನಮ್ಗೆ ಅದೇ ರೀತಿ ಜೀವನ ಬೇಕು ಅಂದ್ರೆ ಆಗಲ್ಲ. ಯಾಕಂದ್ರೆ ನೀನು ಮುಂದೆ ಮದುವೆ ಆಗಾಕಿದಿ, ನೀನು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು, ಎಲ್ಲ ತಿಳ್ಕೋಬೇಕು ಅಂತ ಹೇಳಿ ನಿನ್ನ ಇಲ್ಲಿ ಕರ್ಸಿರೋದು ನಾವು. ಮುಂದೆ ನಾವು ಮತ್ತೆ ಅದ ಮನೆಗೆ ಹೋಗುನು, ಯಾರಿಲ್ಲ ಅನ್ನತಾರೋ. ಆದ್ರೆ ಈಗ ಅದೆಲ್ಲ ಬಗೆಹರಿಯುವವರೆಗೂ ನಾವು ಇದ ಮನ್ಯಾಗ ಇರ್ಬೇಕು. ಇವಾಗ ಎಲ್ಲರಿಗೂ ನಾನು ಹೇಳ್ತಾ ಇರೋದು ಇದೊಂದ.
ಮಾವ, ಮನೆ ತುಂಬ ಚೆನ್ನಾಗಿದೆ ಮಾವ. ನೀವೇನು ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ನನಗಂತೂ ಈ ಮನೆ ತುಂಬಾನೇ ಇಷ್ಟ ಆಯಿತು.
ನಿನಗಿಷ್ಟ ಆದ್ರ ಸಾಕಮ್ಮ, ಯಾಕಂದ್ರೆ ಇರೋರು ನೀವೇ ಅಲ್ವಾ?
ನೀವೇ ಅಲ್ವಾ ಅಂದರೆ ಎಷ್ಟು ವರ್ಷ ಅಪ್ಪ ಇಲ್ಲಿ ಇರೋದು?
ನಿಮ್ಮಪ್ಪ ಹೇಳಿದ್ದು ನೀವೇ ಇರೋರಲ್ಲ ಅಂದ್ರ ಇದು ನಿಮ್ದಲ್ಲ ಮನೆ ಅಂತ ಹೇಳಿರೋದು. ಅಂದ್ರ ಇಲ್ಲಿ ನೀವು ಈಗ ಇಷ್ಟು ದಿನ ಇರ್ತೀರಿ, ಆಮೇಲೆ ನಿಂದು ಮತ್ತೆ ಚಲೋ ಆಗಿ ಎಲ್ಲ ಲೋನ್ ಎಲ್ಲ ತೀರಿ, ಎಲ್ಲ ನಿಂದು ಸಾಲ ಎಲ್ಲ ಕ್ಲಿಯರ್ ಆದ್ಮೇಲೆ, ನಿಮ್ಮ ಕಂಪ್ನಿದೆಲ್ಲ ಕ್ಲಿಯರ್ ಆದ್ಮೇಲೆ ಮತ್ತೆ ಆ ಕಡೆನೂ ಹೋಗುಣ್ರಿ. ಇಲ್ಲಿ ಹಳ್ಳ್ಯಾಗ ಇದ್ದ ನಿನಗೆ ಹೋಗೋದು ಬರೋದು ಭಾಳ ತೊಂದರೆ ಆಕತಿ. ಅಲ್ಲೇ ಹೋಗಿ ನೀನು ಅಲ್ಲೇ ಮಾಡ್ಕೊಂತ ಇರುವಂತೆ.
ಓ ಅಮ್ಮ, ಹಾಗ ಆಯ್ತು ಬಿಡಮ್ಮ.
ನಡೀರಿ ಅಮ್ಮ, ಒಳಗಡೆ ಯಾ ಹೇಗಿದೆ ಅಂತ ನಾನು ನೋಡಬೇಕು, ನಡೀರಿ ಹೋಗೋಣ. ಬಾ ಹೋಗೋಣ. ಯಾಕೆ ಅದು ನೀನು ಮನೆ ನೋಡೇ ಇಲ್ವಾ? ಇಲ್ಲ ಅವಳು ಗೀತಾ, ಅವಳು ಇನ್ನೂ ಚಿಕ್ಕವಳಿದ್ಲು, ಹಾಗಾಗಿ ಆಕೆ ಮನೆ ನೋಡಿಲ್ಲ. ಆ, ಪಾಪ ಆಕಿ ಸಣ್ಣಾಗಿದ್ಲಲ್ಲ, ಆಕಿಗೆ ಏನು ಗೊತ್ತಿರ್ತೈತಿ? ಇನ್ನೂ ಒಂದು ವರ್ಷ ಆಗಿದ್ಲು, ಆಕಿಗೇನು ಯಾವ ಮನೆ ಅಂತ ಏನು ಗೊತ್ತಾಗ್ತೈತಿ? ಆಮೇಲೆ ಅದ ಮನೆಗೆ ಹೋಗಿರೋದು, ಅಲ್ಲೇ ಎಲ್ಲ ಕಲತ್ ಅಲ್ಲೇ ದೊಡ್ಡಾಗಿ ಆಗಿರೋದು ಆಕಿ. ಹಾಗಾಗಿ ಆಕಿಗೆ ಈ ಮನೆ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ಬಂದೇನೂ ಇಲ್ಲ ನಾವು, ಇದೇ ಬಂದಿರೋದು ನೋಡಿ ಇವಾಗನ ಬಿಟ್ಟು ಹೋದಾಗಿಂದ. ಹೌದು ರೀತಿ, ಆದ್ರೂ ಮನೆ ಚಂದ ಐತ್ರಿ, ಹೋಗೋಣ್ರಿ ಒಳಗಡೆ. ಒಮ್ಮೆನ ಹೋಗೋಣ್ರಿ.